ನಾರದೋತ್ತಮನಗ್ನಿಗಿಂದಲಿ ವಾರಿನಿಧಿ ಪಾದೋತ್ತಮನು ಯಮ ತಾರಕೇಶ ದಿವಾಕರರು ಶತರೂಪರುತ್ತಮರು. ವಾರಿಜಾಪ್ತನಿಗಿಂದ ಪ್ರವಹ ಮಾರುತೋತ್ತಮ ಪ್ರವಹಗಿಂದಲಿ ಮಾರಪುತ್ರ ನಿರುದ್ಧ ಗುರುಮನು ದಕ್ಷ ಶಚಿರತಿಯೋ.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾ ಪ್ರತಿಮಾದ್ಯಾದಿ ವರದೇಶವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ ಒಂಬತ್ತು. ನಾರದೋತ್ತಮನಿಗಿಂದಲಿ ವಾರಿನಿಧಿ ಪಾದೋತ್ತಮನು ಯಮ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಮೂವತ್ತೈದನೇ ಕಕ್ಷದ ನಾರದಾದಿ ಋಷಿಗಳು ಇತ್ಯಾದಿ ಆರಂಭಿಸಿ ಮೂವತ್ತೊಂಬತ್ತನೇ ಕಕ್ಷಾಪನ್ನರಾದ ರತಿದೇವಿಯ ಪರ್ಯಂತ ತಾರತಮ್ಯವನ್ನು ಹೇಳುತ್ತಾರೆ. ನಾರದರು ಸ್ವಯಂಭುವ ಮನ್ವಂತರದಲ್ಲಿ ಬ್ರಹ್ಮನ ಹತ್ತು ಮಂದಿ ಮಾನಸ ಪುತ್ರರಲ್ಲಿ ಕೊನೆಯವರು, ಬ್ರಹ್ಮದೇವರ ತೊಡೆಯಿಂದ ಜನಿಸಿದವರು. ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ಕೃತು, ಭೃಗು, ದಕ್ಷ, ವಸಿಷ್ಠರೆಂಬ ಒಂಬತ್ತು ಮಂದಿ ನಾರದರ ಅಣ್ಣಂದಿರು. ನಾರದರು ಬ್ರಹ್ಮಚಾರಿಗಳು, ತ್ರಿಲೋಕ ಸಂಚಾರಿಗಳು. ಅಗ್ನಿ, ಭೃಗು, ಪ್ರಸೂತಿ ಈ ಮೂವರುಗಳಿಗಿಂತ ನಾರದರು ಉತ್ತಮರು. ವಾರಿನಿಧಿ, ವಾರಿ ಎಂದರೆ ನೀರು, ನಿಧಿ ಎಂದರೆ ಆಗರ, ವಾರಿನಿಧಿ ಎಂದರೆ ಸಮುದ್ರ. ಸಮುದ್ರ ರಾಜನ ಆದ ವರುಣನೇ ವಾರಿನಿಧಿಯು. ವಾರಿನಿಧಿ ನಾಮಕ ವರುಣನು ನಾರದರಿಗಿಂತ ಕಾಲುಗುಣ ಪಾದಗುಣದಿಂದ ಉತ್ತಮನು. ಯಮ ಸೂರ್ಯನ ಪುತ್ರನು, ಸಂಜ್ಞಾದೇವಿಯಲ್ಲಿ ಜನಿಸಿದವನು, ದಕ್ಷಿಣ ದಿಕ್ಕಿನ ಅಧಿಪತಿಯು, ಸಂಯಮೀಪುರ ಈತನ ರಾಜಧಾನಿ. ಯಮುನೆ ಈತನ ತಂಗಿ, ಶನಿ ಈತನ ಇನ್ನೊಬ್ಬ ಹೆಂಡತಿಯಾದ ಛಾಯಾದೇವಿಯ ಪುತ್ರನು. ಅಣಿಮಾಂಡವ್ಯ ಮುನಿಯನ್ನು ಶಿಕ್ಷೆಗೆ ಗುರುಪಡಿಸಿ ಭೂಲೋಕದಲ್ಲಿ ಶೂದ್ರಯೋನಿಯಿಂದ ಜನಿಸುವಂತೆ ಶಾಪ ಪಡೆದು ವಿದುರನಾಗಿ ಅವತರಿಸಿದವನು. ನರಕಲೋಕಾಧಿಪತಿ. ಜೀವರಿಗೆ ಅವರವರ ಪಾಪ ಪುಣ್ಯಕರಗಳ ಫಲವಾಗಿ ನರಕದಲ್ಲಿ ಶಿಕ್ಷೆ ಮತ್ತು ಸನ್ಮಾನಗಳನ್ನು ಮಾಡುವ ಧರ್ಮಾಧಿಕಾರಿ. ಕುಂತಿಯ ಮಂತ್ರ ಮಹಿಮೆಯಿಂದ ಯುಧಿಷ್ಠಿರನಾಗಿ ಜನಿಸಿದವನು. ಸತ್ಯವಾನನನ್ನು ಬದುಕಿಸಿಕೊಟ್ಟು ಸಾವಿತ್ರಿಯ ಮಾಂಗಲ್ಯವನ್ನು ರಕ್ಷಿಸಿದನು. ತಾರಕೇಶ ಅಶ್ವಿನ್ಯಾದಿ ಇಪ್ಪತ್ತೇಳು ನಕ್ಷತ್ರಗಳಿಗೆ ಅಧಿಪತಿಯಾಗಿರುವ ಚಂದ್ರನಿಗೆ ಉಡುಪ ತಾರಕೇಶ ಎಂದು ಹೆಸರು. ನವಗ್ರಹಗಳಲ್ಲಿ ಒಬ್ಬನು ಅತ್ರಿ ಮುನಿಯ ಪುತ್ರ ಅತ್ರಿಜ. ಸ್ವಯಂಭುವ ಮನ್ವಂತರಕ್ಕೆ ಸೇರಿದವನು ಸೋಮನೆಂದು ಹೆಸರು. ಈಗ ನಡೆಯುತ್ತಿರುವ ವೈವಸ್ವತ ಮನ್ವಂತರದಲ್ಲಿ ಧರ್ಮ ಪ್ರಜಾಪತಿಯಿಂದ ವಸುಮ್ನಿ ಎಂಬಾಕೆಯಲ್ಲಿ ಜನಿಸಿದವನು. ಅಷ್ಟವಸುಗಳಲ್ಲಿ ಒಬ್ಬನು. ದಿವಾಕರರು ಸೂರ್ಯಗಣದವರು. ದ್ವಾದಶಾದಿತ್ಯರಲ್ಲಿ ಉತ್ತಮ ಕಕ್ಷಕ್ಕೆ ಸೇರಿದವರು ಮೂರು ಮಂದಿ. ಸೂರ್ಯನು ಕಶ್ಯಪ ಮುನಿಯ ಪುತ್ರ, ಅದಿತಿ ಈತನ ಜನನಿ, ತ್ರಿಷ್ಟುವಿನ ಪುತ್ರಿ. ಸಂಜ್ಞಾದೇವಿ ಸೂರ್ಯನ ಪತ್ನಿ. ಸಂಜ್ಞಾದೇವಿಯಲ್ಲಿ ಯಮ, ಮನು, ಯಮುನೆ ಎಂಬ ಮೂವರು ಮಕ್ಕಳನ್ನು ಪಡೆದ. ಛಾಯಾದೇವಿ ಸೂರ್ಯನ ಇನ್ನೊಬ್ಬಳು ಪತ್ನಿ. ಅವಳ ದ್ವಾರ ಸಾವರ್ಣ, ಶನೇಶ್ವರನೆಂಬ ಇಬ್ಬರು ಮಕ್ಕಳು. ಸಂಜ್ಞಾದೇವಿಯ ಕುದುರೆ ರೂಪದಿಂದಿದ್ದಾಗ ಸೂರ್ಯನಿಂದ ಅಶ್ವಿನಿ ದೇವತೆಗಳು ಜನಿಸಿದರು. ಸೂರ್ಯನ ಮಂತ್ರದ ವರದಿಂದ ಕುಂತಿಯು ಕರ್ಣನನ್ನು ಪುತ್ರನನ್ನಾಗಿ ಪಡೆದಳು. ಶತರೂಪ ಸ್ವಯಂಭುವ ಮನುವಿನ ಪತ್ನಿ ಶತರೂಪಾದೇವಿ. ಹೀಗೆ ಯಮಧರ್ಮರಾಯ, ಚಂದ್ರ, ಸೂರ್ಯ, ಶತರೂಪಾದೇವಿ ಈ ನಾಲ್ಕು ಮಂದಿ ವರುಣನಿಗಿಂತ ಉತ್ತಮರು, ಮೂವತ್ತೇಳನೆಯ ಕಕ್ಷದವರು. ಪ್ರವಹ ಮಾರುತ ವಾಯುವ್ಯ ದಿಕ್ಕಿನ ಅಭಿಮಾನಿ, ನಲವತ್ತೊಂಬತ್ತು ಮರುದ್ಗಣಗಳಲ್ಲಿ ಸೇರಿದವನು. ಸೂರ್ಯಾದಿ ನಾಲ್ಕು ಮಂದಿಗಿಂತ ಪ್ರವಹವಾಯು ಉತ್ತಮರು. ಮಾರಪುತ್ರ ಅನಿರುದ್ಧ. ಮನ್ಮಥನ ಪುತ್ರನಾದ ಅನಿರುದ್ಧ ತ್ರೇತಾಯುಗದಲ್ಲಿ ಕೃಷ್ಣ ರುಕ್ಮಿಣಿಯರ ಪುತ್ರನಾದ ಪ್ರದ್ಯುಮ್ನನಿಗೆ ಮಗನಾಗಿ ಅನಿರುದ್ಧ ನಾಮಕನಾಗಿ ಅವತರಿಸಿದನು. ಬಾಣಾಸುರನ ಪುತ್ರಿಯಾದ ಉಷೆ ಅನಿರುದ್ಧನ ಪತ್ನಿ. ಗುರು ಸುರಗುರುಗಳಾದ ಬೃಹಸ್ಪತ್ಯಾಚಾರ್ಯರು ಒಬ್ಬ ಮಹರ್ಷಿ. ಅಂಗೀರಸನ ಪುತ್ರಿ. ಈತನ ಪತ್ನಿ ತಾರಾದೇವಿ. ತಾರಾ ಚಂದ್ರರ ಮಗನೇ ಬುಧನು. ಬೃಹಸ್ಪತ್ಯಾಚಾರ್ಯರಿಗೆ ಆರು ಮಂದಿ ಪುತ್ರರು. ಅಗ್ನಿಪತ್ನಿಯಾದ ಸ್ವಾಹಾದೇವಿ ಒಬ್ಬಳು ಪುತ್ರಿ. ಕಚನು ಬೃಹಸ್ಪತಿಯ ಪುತ್ರನು. ನಹುಷನು ಇಂದ್ರ ಪದವಿಯನ್ನು ಆಳುವಾಗ ಶಚೀದೇವಿಯನ್ನು ಬಲಾತ್ಕರಿಸಿದ. ಆಗ ಬೃಹಸ್ಪತಿಯು ನಹುಷನನ್ನು ಅನರ್ಥಕ್ಕೆ ಗುರಿ ಮಾಡಿ ಶಚೀದೇವಿಯ ಪಾತಿವೃತ್ಯವನ್ನು ಸಂರಕ್ಷಿಸಿದ. ಮನು ಹದಿನಾಲ್ಕು ಮನುಗಳಲ್ಲಿ ಒಬ್ಬನಾದ ಸ್ವಯಂಭುವ ಮನು ಚತುರ್ಮುಖ ಬ್ರಹ್ಮದೇವರ ಒಂದು ಹಗಲಿನಲ್ಲಿ ಹದಿನಾಲ್ಕು ಮನುಗಳು ಭೂಲೋಕವನ್ನು, ಹದಿನಾಲ್ಕು ಮಂದಿ ಇಂದ್ರರು ಸ್ವರ್ಗಲೋಕವನ್ನೂ ಆಳುವರು. ಸ್ವಯಂಭುವ ಮನುವು ಗುಣತತ್ವಕ್ಕೆ ಅಭಿಮಾನಿ. ಶತರೂಪಾದೇವಿ ಈತನ ಪತ್ನಿ. ದಕ್ಷ ದಕ್ಷ ಪ್ರಜಾಪತಿ. ಸತಿ ಈತನ ಪುತ್ರಿ, ರುದ್ರದೇವರ ಪತ್ನಿ, ಹಸ್ತಾಭಿಮಾನಿ ದೇವತಾ. ಶಚಿ ಇಂದ್ರದೇವರ ಪತ್ನಿ, ಪ್ರಲೋಮೆ ಎಂಬ ಅಸುರನ ಪುತ್ರಿ. ಇದರಿಂದ ಶಚೀದೇವಿಗೆ ಪೌಲೋಮಿ ಎಂದೂ ಹೆಸರು. ಜಯಂತ ಇಂದ್ರ ಶಚಿಯರ ಪುತ್ರನು.
ಇವಳು ಮನೋಭಿಮಾನಿ ದೇವತೆ. ರತಿ ಮನ್ಮಥನ ಪತ್ನಿ, ದಕ್ಷಬ್ರಹ್ಮನ ಪುತ್ರಿ, ಮನೋಭಿಮಾನಿ ದೇವತಾ. ಹೀಗೆ ಮಾನ ಮಾರಪುತ್ರ ಅನಿರುದ್ಧ, ಬೃಹಸ್ಪತ್ಯಾಚಾರ್ಯರು, ಸ್ವಯಂಭುವ ಮನು, ದಕ್ಷ ಪ್ರಜಾಪತಿ, ಶಚಿ, ರತಿ ಈ ಆರು ಮಂದಿ ಪ್ರವಹ ವಾಯುವಿಗಿಂತ ಉತ್ತಮರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.